ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಜನನ ಮರಣ ತಂತ್ರಾಂಶದಲ್ಲಿ ಹಾಲಾಪುರ ಬದಲು ಇಲಾಲಪುರ ನಮೂದು, ವರ್ಷ ಕಳೆದರೂ ಪರಿಹಾರ ಸಿಗದ ಸಮಸ್ಯೆ, ಜನರು ಪರದಾಟ. ಮಸ್ಕಿ ಇತ್ತೀಚೆಗೆ ಗ್ರಾಮ ಪಂಚಾಯಿತಿಗಳಿಗೆ ಅಧಿಕಾರ ವ್ಯಾಪ್ತಿಯನ್ನು ವಿಸ್ತರಿಸಲಾಗಿದ್ದು, ಇದರ ಪರಿಣಾಮವಾಗಿ ಹಲವಾರು ಸರ್ಕಾರಿ ಸೇವೆಗಳು ಆಯಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಲಭ್ಯವಾಗುವಂತಾಗಿದೆ. ವಾಸಸ್ಥಳ ದೃಢೀಕರಣ, ಜನನ ಮರಣ ಪ್ರಮಾಣ ಪತ್ರಗಳು ಗ್ರಾಮ ಪಂಚಾಯಿತಿಯಲ್ಲೇ ಪಡೆಯಬಹುದಾಗಿದೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪಂಚಾಯಿತಿ ಕಾರ್ಯದರ್ಶಿ ಅವರನ್ನೇ ಜನನ ಮರಣ ಪ್ರಮಾಣ ಪತ್ರಗಳ ವಿತರಣಾಧಿಕಾರಿಗಳನ್ನಾಗಿ ನೇಮಿಸಿ ಸರ್ಕಾರ ಆದೇಶಿಸಿ ಒಂದು ವರ್ಷ ಕಳೆಯುತ್ತಾ ಬಂದರೂ ತಾಲೂಕಿನ ಹಾಲಾಪುರ ಗ್ರಾಮ ಪಂಚಾಯಿತಿ ಕಳೆದ ಒಂದು ವರ್ಷದಿಂದ ಜನನ ಮರಣ ತಂತ್ರಾಂಶದಲ್ಲಿ ಹಾಲಾಪುರ ಎಂದು ನಮೂದಿಸಿದರೆ ಇಲಾಲಪುರ ಎಂದು ಬರುತ್ತದೆ. ಇದರಿಂದಾಗಿ ಜನನ ಮತ್ತು ಮರಣ ಪ್ರಮಾಣ ಪತ್ರಗಳು ಪಡೆಯಲು ಆಗುತ್ತಿಲ್ಲ. ಇದರಿಂದ ನಾಡ ಕಚೇರಿಯ PA ಮತ್ತು RI ಅವರ ಹತ್ರ ಹೋಗಿ ಮುಂದೆ ತಹಶೀಲ್ದಾರರ ಕಚೇರಿಗೆ ಬಾಂಡು ಮತ್ತಿತರ ಕಾಗದ ಪತ್ರ ಮಾಡಿಸಿ 2-3 ತಿಂಗಳು ತಾಲೂಕು ಕಚೇರಿಗೆ ಅಲೆಯಬೇಕು. ಅದೇ ಹಾಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಆದರೆ 2-3 ದಿನಗಳ ಕೆಲಸ ಆಗುತ್ತದೆ. ಇದರಿಂದ ಸಮಯ ಹಾಗೂ ಹಣ ವ್ಯರ್ಥವಾಗುತ್ತಿದ್ದು, ಸಾರ್ವಜನಿಕ ಆಡಳಿತ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಂದು ವರ್ಷವಾದರೂ ಸರಿಪಡಿಸುವ ಕೆಲಸ ಮಾಡದಿರುವುದು ಜನರ ಆಕ್ರೋಶಕ್ಕೆ ಕಾರಣರಾಗಿದ್ದು, ಇದರಿಂದ ನಮಗೆ ನಿಗದಿತ ಸಮಯದಲ್ಲಿ ಜನನ ಮರಣ ಪ್ರಮಾಣ ಪತ್ರ ಸಿಗದೆ ಬಹಳ ತೊಂದರೆಯಾಗಿದೆ ಎಂದು ಕುಪ್ಪಣ್ಣ, ರಮೇಶ್ ನಾಯಕ್, ಗಂಗಾಧರ್ ಅವರು ಅಳಲು ವ್ಯಕ್ತಪಡಿಸಿದರು. ಇಂದು PATIL NEWZ ALERT ಸುದ್ದಿಯಿಂದ ಪಂಚಾಯಿತಿ ಸೆಕ್ರೆಟರಿ PDO ಹಾಗೂ ತಾಲೂಕು ಪಂಚಾಯಿತಿ EO Amaresh Yadav ಅವರನ್ನ ಸಂಪರ್ಕಿಸಿದಾಗ ತಕ್ಷಣವೇ ಸಂಬಂಧಿಸಿದ ಅಧಿಕಾರಿಗಳಿಗೆ ಕರೆ ಮಾಡಿ ಮಾತನಾಡಿ ಸಮಸ್ಯೆಯನ್ನ ಬೇಗನೆ ಸರಿಪಡಿಸುವ ಕೆಲಸ ಮಾಡುತ್ತೇನೆ ಎಂದು PATIL NEWZ ALERT ಸುದ್ದಿಯ ಜೊತೆ ತಾಲೂಕು ಪಂಚಾಯತ್ EO Amaresh Yadav ಅವರು ಮಾತನಾಡಿದರು.
ಹಾಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಜನನ ಮತ್ತು ಮರಣ ಪ್ರಮಾಣ ಪತ್ರ ನೋಂದಣಿ ಪ್ರಕ್ರಿಯೆ ತಂತ್ರಾಂಶದಲ್ಲಿ ದೋಷ ನಿವಾರಣೆ ಕಂಡು ಬರ್ತಾ ಇದ್ದು, ಇವತ್ತು ಅದು ಒಂದು ಸೈಟ್ ಪ್ರಾರಂಭವಾಗಿ ಸುಮಾರು ಒಂದು ವರ್ಷದಿಂದಲೂ ಸಹ ಒಂದು ವರ್ಷ ಆಗ್ತಾ ಇದೆ. ಅದರಲ್ಲಿ ಹಾಲಾಪುರ ಬದಲಾಗಿ ಇಲಾಲಪುರ ಅಂತೇಳಿ ಕಂಡು ಬರ್ತಾ ಇದ್ದು, ಇದುವರೆಗೂ ಕೂಡ ಜನರು ಆ ಒಂದು ಜನನ ಹಾಗೂ ಮರಣ ಒಂದು ಪ್ರಮಾಣ ಪತ್ರ ಪಡೆಯುವಲ್ಲಿ ತಹಸೀಲ್ ಆಫೀಸಿಗೆ ಅಲೆದಾಡುವಂತ ಪರಿಸ್ಥಿತಿ ಒದಗಿ ಬರ್ತಾ ಇದೆ. ಒಂದು ತಿಂಗಳ ಅರ್ಜಿ ಕೊಟ್ಟು ಒಂದು ತಿಂಗಳಾದ್ರೂ ಸಹ ಯಾವುದೇ ರೀತಿಯಲ್ಲಿ ನಾಡ ಕಚೇರಿಗೆ ಹೋಗ್ರಿ ಅಥವಾ ಒಂದು ತಹಸೀಲ್ ಆಫೀಸಿಗೆ ಹೋಗ್ರಿ, ಫೈಲ್ ಅಲ್ಲಿದೆ ಇಲ್ಲಿದೆ ಅಂತೇಳಿ ಇದೇ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಜನರು ಸಹ ತಮ್ಮ ದುಡ್ಡನ್ನು ಖರ್ಚು ಮಾಡಿಕೊಂಡು ತಿಂಗಳಾನುಗಟ್ಟಲೆ ಅಲೆದಾಡಿದ್ರು ಕೂಡ ಆದ್ರೂ ಸಹ ಕೈಗೆ ಆ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ. ಇವತ್ತು ಈ ಸಂಬಂಧಪಟ್ಟಂತಹ ಹಾಲಾಪುರ ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂತ ಅಧಿಕಾರಿಗಳು, ಅಧ್ಯಕ್ಷರು, PDO ಆಗಿರ್ಬೋದು, ಇದನ್ನು
ಹಾಲಾಪುರ ಗ್ರಾಮ ಪಂಚಾಯತಿಯಲ್ಲಿ ಜನನ ಮತ್ತು ಮರಣದ ಒಂದು ತಂತ್ರಾಂಶದಲ್ಲಿ ಲೋಪದೋಷಿಯಾಗಿ ಒಂದು ವರ್ಷ ಆಯಿತು. ಹೀಗಾಗಿ ಅನೇಕರು ಅನೇಕ ಸಮಸ್ಯೆಗಳನ್ನು ಅನುಭವಿಸಕತ್ತಾರೆ. ಅದಕ್ಕೆ ನೀವು ಪಂಚಾಯತಿ ಕಡೆಯಿಂದ ಏನು ಕ್ರಮ ಕೈಗೊಂಡಿರಿ ಸರ್?
ಅದು ಈ ಜನ್ಮ ತಂತ್ರಾಂಶನಾಗ ಹಾಲಾಪುರ ಡಿಸ್ಪ್ಲೇ ಆಗೋತ್ರಿ.
ಹ್ಞೂ ಸರ್.
ಅದಕ್ಕೆ ಒಂದು ತಾಲೂಕು ಪಂಚಾಯತಿ ಒಂದು ಲೆಟ್ರ್ ಕೊಟ್ಟು ಬಂದ್ವಿ.
ಹ್ಞೂ ಸರ್. ಹಾಲಾಪುರ ಅಂತ ಯಾಕೆ ಇದು ತಂತ್ರಾಂಶ ಸೋರ್ತಾ ಸರ್? ಏನು ಸರ್ ಇದು ಸಮಸ್ಯೆ?
ಅದೇನು ಇಲಾಲ್ಪುರ್ ಅಂತ ಆಗೈತೆ ಅಂತ ರೀ.
ಇಲ್ಲ ಇಲ್ಲ.
ನಮ್ಮ ಆಪ್ರೇಟರ್ ಹೇಳ್ಯಾನ, ಇಲಾಲ್ಪುರ್ ಅಂತ ಆಗೈತೆ ಅಂತ.
ಹಾಂ ಹಾಂ.
ಅದಕ್ಕೆ ಅದು ಹಾಲಾಪುರ ಅಂತ ಆಗ್ಬೇಕಲ್ರಿ.
ಹ್ಞೂ.
ಅದಕ್ಕೆ ಒಂದು ತಾಲೂಕು ಪಂಚಾಯತಿ ಒಂದು ಲೆಟ್ರ್ ಕೊಡು ಅಂತ ಅಂದೈತೆ.
ಕೊಟ್ಟಿರಿ ಸರ್, ನೀವು ಕೊಟ್ಟಿರಿ.
ಹಾಂ, ಕೊಟ್ಟು
ಅದು ಮತ್ತೆ ಈಗ ಕೊಟ್ಟು ಒಂದು ವರ್ಷ ಆಯ್ತಲ್ಲ ಸರ್, ಯಾಕೆ ಇದ್ದವ್ರಿಗೆ ಸರಿಪಡಿಸೋದು ಸರ್?
ಇಲ್ಲ, ಈಗ 2 ತಿಂಗ್ಳು ಆಯ್ತು ರೀ.
ಹ್ಞೂ.
ಕೊಟ್ಟು ಅವು ಪ್ರೊಸೆಸ್ ನಡ್ದಂತೆ ರೀ.
ಹ್ಞೂ.
ಏನು ಇಷ್ಟ್ರಾಗ ಬೆಂಗ್ಳೂರು ಲೆವೆಲ್ ಆಗ್ಬೇಕಂತ ರೀ, ಇಷ್ಟ್ರಾಗ ಆಗ್ಬೋದು ರೀ.
ಹೌದು. ಹಾಂ ಹಾಂ.
ಹ್ಞೂ.
ಜನನ ಮತ್ತು ಮರಣ ನಮ್ಮ ವ್ಯಾಪ್ತಿ ಒಳಗೆ ಏನು ಜನರೇಟ್ ಆಗ್ತದೆ ಹೇಳಕತ್ತೀರಿ, ನನಗೆ ಗೊತ್ತಿಲ್ಲ. ಅದು ನನ್ನ ಹಂತ ಒಳಗಿಲ್ಲ. ನಮ್ಮ ಸಿಬ್ಬಂದಿಗೆ ಕೇಳ್ಕೊಂಡಿದ್ರಿ. ಕೇಳ್ಕೊಂಡು ನಾವು ಏನು ರೆಸ್ಪಾನ್ಸ್ ಬರ್ತದೆ, ಮುಂದಿನ ಕ್ರಮಕ್ಕಾಗಿ ನಾನು ತಾಲೂಕು ಪಂಚಾಯತಿಗೆ ಲೆಟರ್ ಕೊಡೋಕೆ ವ್ಯವಸ್ಥೆ ಮಾಡ್ತೀನಿ ನಾನು.
ಸರ್, ಆ್ಯಕ್ಚುಲಿ ಏನು ಸಮಸ್ಯೆ ಗೊತ್ತಾ?
ಹ್ಞೂ.
ಹಾಲಾಪುರ ಅಂಬೋದು ಇಲಾಲಾಪುರ ಆಗಿದೆ ಸರ್. ಅದು ಕಳೆದ ಅದು ಒಂದು ವರ್ಷ ಆಯ್ತನೋ 8 ತಿಂಗಳು ಆಯ್ತು ಸರ್.
ಹ್ಞೂ. ಹ್ಞೂ.
ಹಿಂಗಾಗಿ ಹಾಲಾಪುರ ಸುತ್ತಮುತ್ತ ಏನಾದ್ರು ತಂದೆ ಅವರು ಬಾಲಕರ ಏನಾದ್ರು ಮರಣ ಆದ್ರ, ಜನ ಆದ್ರ, ಈಗ ಎಷ್ಟೋ ಒಂದು ಫಲಾನುಭವಿಗಳು ನಿಮ್ಗೆ ಅರ್ಜಿ ಕೊಟ್ರೆ ಕೆಲಸ ಆಗ್ತಿಲ್ಲ ಸರ್.
ಹ್ಞೂ. ಆಗಲ್ಲ ಸರ್, ತಾಲೂಕಿಗೆ.
ಅವ್ರು ಏನ್ ಮಾಡ್ಬೇಕು ಸರ್, ಇಲ್ಲಿ 20 ದಿವಸ ಬಿಟ್ಟು ಅಲ್ಲಿ ಇದಕ್ಕೆ ಹೋಗ್ಬೇಕು, VA ತಗೋಬೇಕು.
ಹಾಂ. ಹ್ಞೂ
VA ಏನ್ ಮಾಡ್ತಾರೆ, ತಹಸೀಲ್ದಾರ್ ಆರ್ಡರ್ ಹಾಕ್ಬೇಕು.
ಸರ್.
ಅದು ಒಂದು ತಿಂಗಳ 2 ತಿಂಗಳ ಆಗ್ತಾ, ಸಮಯ ಬರ್ತಾ, ದುಡ್ಡು ಖರ್ಚಾಗ್ತಾ.
ಹೌದು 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 ಹೌದು. ಹ್ಞೂ. ಸರಿ ಸರ್, ತಾವು ಇತ್ತೀಚೆಗೆ ನನ್ನ ಗಮನಕ್ಕೆ ಬಂದ ಸರ್, ನಮ್ಮ ಸಿಬ್ಬಂದಿಗಳ ನಮ್ಗೆ ಏನು ಟೆಕ್ನಿಕಲ್ ಇಶ್ಯೂ ಅದ, ನಾವು ಅದನ್ನು ತಾಲೂಕು ಪಂಚಾಯತ್ ಲೆಟರ್ ಮಾಡ್ಬಿಟ್ಟು ಅದು ಸಾಲ್ವ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ.
ಅದಕ್ಕೆ ಇದು ನೀವು ಬೇಗ ಸರಿ ಮಾಡ್ಬೇಕಂತ ಸರ್. ಹ್ಞೂ
ನಮಸ್ತೆ. ಈಗ ತಾವು ಏನು ಸಮಸ್ಯೆ ಹೇಳಿದ್ರಿ, ಹಾಲಾಪುರ ಪಂಚಾಯತಿ ಸಂಬಂಧಪಟ್ಟದ್ದು ಜನನ ಮರಣ ಪ್ರಮಾಣ ಪತ್ರ ವಿತರಣೆ ಮಾಡುವಲ್ಲಿ ತೊಂದರೆ ಆಗ್ತಾ ಇದೆ ಅಂತೇಳಿ ಸಾರ್ವಜನಿಕರಿಗೆ. ಅದಕ್ಕೆ ಸಂಬಂಧಪಟ್ಟಂಗೆ ಈ ಜನ್ಮ ತಂತ್ರಾಂಶದಲ್ಲಿ ಅದು ಹಾಲಾಪುರ ಬದಲು ಇಲಾಲ್ಪುರ ಅಂತ ಬರ್ತಾ ಇದೆ. ನಾನು ಕೂಡ ಗಮನಿಸಿದ್ದೀನಿ. ಈಗ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ನಾನು ಮಾತಾಡಿದ್ದೀನಿ. ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಅವರಿಗೆ ಪತ್ರ ಕಳಿಸಿದರೆ ಸರಿಪಡಿಸಿ ಕೊಡುವುದಾಗಿ ಹೇಳಿದ್ದಾರೆ. ಆದಷ್ಟು ತ್ವರಿತವಾಗಿ ನಾವು ಇದನ್ನು ಸರಿಪಡಿಸಿ ಕೊಡ್ತೀವಿ, ಸಾರ್ವಜನಿಕರಿಗೆ ಅನುಕೂಲ ಮಾಡಿ ಕೊಡ್ತೀವಿ.
ಸರ್, ಮತ್ತೆ ಇದು ನಿಮ್ಮ ಸಿಬ್ಬಂದಿಗಳು ನಿಮ್ಮ ಗಮನಕ್ಕಿಲ್ಲ ಅಂತ ಸರ್, ಮತ್ತೆ ಇದು ಭಾಳ ಸಮಸ್ಯೆ ಸರ್ ಇದು.
ಇಲ್ಲ, ಈಗ ನಮ್ಮ ಗಮನಕ್ಕೆ ಬಂದಿದ್ದು ನಾವು ಮಾಡ್ತೀವಿ.
ಹ್ಞೂ.